ಯೋಗಿರಾಜರ ಬಗ್ಗೆ ನೀವೆಲ್ಲರೂ ಕೂಡ ತಿಳ್ಕೊಂಡೇ ಇದ್ದೀರಿ. ಅವರೊಂದು ಒಳ್ಳೆ ಮಾತನ್ನು ಅವರು ಹೇಳ್ತಾಯಿದ್ರು. ಮೊನ್ನೆ ತಾನೇ ಅವ್ರ ಮನೆಗೆ ಹೋಗಿದ್ವಿ. ಮನೆ ನೋಡ ಬಡವರು ಮನ ನೋಡ ಬಲ್ಲಿದರು ಅಂತ ಒಂದು ಮಾತನ್ನು ಹೇಳ್ತಾರಲ್ಲ, ಬಹುಶಃ ಯೋಗಿರಾಜರವ್ರನ್ನ ನೋಡಿದರೆ ಹಾಗೆ ಅನಿಸುತ್ತೆ. ಅವ್ರ ಮನೆಗೆ ಇವತ್ತು ಹೋದ್ರೂ ಕೂಡ ಪ್ರಧಾನಿ ಮೋದಿ ಅಂತಹವರು ಪ್ರಧಾನಿಗಳು ಉದ್ಘಾಟನೆ ಮಾಡಿದಂಥ ಯಾವ ದೇಶದ ಒಂದು ಸಂಸ್ಕೃತಿ, ಧಾರ್ಮಿಕತೆ, ಆಧ್ಯಾತ್ಮಿಕತೆ ಯಾವ ಮಹಾನ್ ಪುರುಷನ ಹೆಸರಿನಿಂದ ನಿತ್ಯದ ಅವನ ಪಟ್ಟಣದಿಂದ ಮೂಡಿ ಬಂದಿದೆಯೋ ಅಂಥ ಮಹಾನ್ ಪುರುಷನ ಒಂದು ಮೂರ್ತಿಯನ್ನು ಮಾಡಿಕೊಟ್ಟನೋ ಅಂತಹವರ ಮನೆನ ಇದು ನಮ್ಮ ಮಟ್ಟಕ್ಕೆ ಇದೆ. ಆದರೆ ಅವರ ಒಳಗಡೆ ಇರ್ತಕ್ಕಂಥ ಮನಸ್ಸಿನ ಭಾವ ಇದೆಯಲ್ಲ, ತುಂಬ ಅದ್ಭುತವಾಗಿರ್ತಕ್ಕಂತಹದ್ದು. ಅವರು ಹೇಳಿದರು, ಅವ್ರು ಮಹಾರಾಜರು ಬಂದಾಗ ಅವ್ರ ತಾತ ಕೆಲಸನೇ ಮಾಡ್ತಾಯಿದ್ರು, ಬಂದವರು ಯಾರು ಅಂತ ಬೆಳಕಾಕಿ ನೋಡಿದರೆ ಮಹಾರಾಜರಾಗಿದ್ದರು ಅಂತ. ಇದೇ ಘಟನೆ ನಮಗೆ ನೆನಪಾಗ್ತಕ್ಕಂಥದ್ದು. ಬಾಲ್ಯದಲ್ಲಿ ಶಾಂತಲಾದೇವಿ ಅಂತ ಒಂದು ಪುಸ್ತಕ ಇತ್ತಲ್ಲ, ಅಲ್ಲಿ ಓದಿದ್ದು ನಮಗೆ ನೆನಪುಂಟು. ಶಾಂತಲಾದೇವಿ ಬೇಲೂರಿನಲ್ಲಿರ್ತಕ್ಕಂಥ ಚನ್ನಕೇಶವ ದೇವಾಲಯವನ್ನು ಆದಷ್ಟು ಬೇಗ ಮುಗಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಸ್ವತಃ ತಾಯಿ ಶಾಂತಲಾದೇವಿ ವಿಷ್ಣುವರ್ಧನ ಮನದನ್ನೇ ಅಲ್ಲಿ ನಿಂತಿದ್ಲಂತೆ. ಒಂದಿನ ಗೊತ್ತಿಲ್ಲ, jakanachaari ಹಾಗೆ ರಾತ್ರಿಯೆಲ್ಲ ಕೆತ್ತುತ್ತಾ ಇದ್ದಾನೆ. ಸಾಮಾನ್ಯವಾಗಿ ಕೆತ್ತನೆ ಮಾಡ್ತಕ್ಕಂಥವ್ರಿಗೆ, ಕಲೆಗಾರರಿಗೆ ಕೆಲವು ಚಟಗಳು ಉಂಟು, ತಂಬಾಕು ಹಾಕ್ತಕ್ಕಂಥದ್ದು. ಹಾಗೆ ಸಾಮಾನ್ಯವಾಗಿ ಡಕಣಾಚಾರ್ಯರು ಏನು ಮಾಡ್ತಾಯಿದ್ರಂತೆ, ತನಗೆ ತಂಬಾಕು ಹಾಕ್ತಕ್ಕಂಥ ಹೊಗೆಸೊಪ್ಪು ಮತ್ತು ಏನು ಅಡಿಕೆಲೆ ಹಾಕ್ತಾರಲ್ಲ, ಅದನ್ನು ಅಲ್ಲಿ ಇಲ್ಲಿ ಹುಗಿಬಾರ್ದು ಅನ್ನೋ ಕಾರಣಕ್ಕೆ ಅವರ ತಾಂಬೂಲವನ್ನು, ತಂಬೂಲ ಅಂತ ಹೇಳ್ತೀವಲ್ಲ, ಅದನ್ನು ಹುಗಿಲಿಕ್ಕೆ ಒಂದು ಬಟ್ಲನ್ನು ಇಟ್ಕೊಂಡು ಅದಕ್ಕೋಸ್ಕರ ಒಬ್ಬ ಸೇವಕನ ಇಟ್ಕೊಂಡಿರ್ತಿದ್ರಂತೆ. ಹೀಗೆ ರಾತ್ರಿಯೆಲ್ಲ ಕೆಲಸ ನಡೆದಿತ್ತಂತೆ. ಕೆಲಸ ನಡೆದಿತ್ತು. ಒಂದು ಸಣ್ಣ ದೀಪ ದೂರದಲ್ಲಿ ಹುರಿತಾ ಇತ್ತು. ಇವರು ಕೆತ್ತನೆಯಲ್ಲಿ ಮುಳುಗಿದ್ರು. ಆಗಾಗ ತಾವು ಅಗಿತಾ ಇದ್ದಂಥ ಜಿಗಿದ ತಂಬುಲವನ್ನು ಆಚೆಗೆ ಉಗಿತಾ ಇದ್ರು. ಯಾಕೋ ಏನೋ ಕಾಣೆ, ಅವರು ಬಾಹ್ಯ ಪರೋಶರಾಗಿ ಇನ್ನೊಂದು ಸಲ ಆ ತಮ್ಮ ಅಡಿಕೆಲೆಯ ತಂಬುಲವನ್ನು ಉಗಿಲಿಕ್ಕೆ ಅಂತ ನೋಡಿದರೆ ಮಧುರವಾಗಿರ್ತಕ್ಕಂಥ ಒಂದು ಕೈ ಆ ಒಂದು ಬಟ್ಟಲನ್ನ ಪಕ್ಕ ಹಿಡಿತಾ ಇತ್ತಂತೆ. ಅವರು ಸ್ವಲ್ಪ ಜ್ಯೋತಿಯನ್ನು, ಬೆಳಕನ್ನು ಪಕ್ಕಕ್ಕಿಟ್ಟು ನೋಡಿದರೆ ಅದು ತನಗೆ ನೇಮಿಸಿದಂಥ ಸೇವಕ ಅದಾಗಿರಲಿಲ್ಲ. ಅದು ಯಾರಾಗಿದ್ರು? ಸ್ವತಃ ಪಟ್ಟದ ಅರಸಿಯಾಗಿರ್ತಕ್ಕಂಥ ವಿಷ್ಣುವರ್ಧನ ಹೆಂಡತಿಯಾಗಿರ್ತಕ್ಕಂಥ ಶಾಂತಲಾದೇವಿ ಆಗಿದ್ರಂತೆ. ನೋಡಿ, ಕಲೆಯನ್ನು ಬೆಳೆಸಲಿಕ್ಕೆ ಹೊರಟಂಥ ಮಹನೀಯರು ಕಲೆಗಾರನ್ನ ತಂದುಕೊಂಡು ಇಟ್ಕೊಂಡಾಗ ಆ ಕಲೆಯ ಮಹತ್ತನ್ನು ಅರಿತು ಅವರ ಸೇವೆಯನ್ನು ಮಾಡಲಿಕ್ಕೆ ಸ್ವತಃ ಅವರೇ ಇಲ್ಲಿ ರಾಜರು ಬಂದಿದ್ರು, ಅಲ್ಲಿ ಮಹಾರಾಣಿಯೇ ಬಂದಿದ್ಲು ಅಂತಂದರೆ ಕಲೆಗಾರರ ಬಗೆಗೆ ನಾವು ಇಟ್ಕೊಳ್ಬೇಕಾಗಿರ್ತಕ್ಕಂಥ ಆಸ್ತಿ ಏನು? ಯಾಕೆಂದರೆ ಈ ಕಲೆಗಳು, ಸಾಹಿತಿಗಳು ಇವರೆಲ್ಲರೂ ಕೂಡ ಬದುಕಿಗೆ ಒಂದಿಷ್ಟು ಮಂಗಳವನ್ನು ತಂದು ಕೊಡ್ತಾರೆ. ಸಂಗೀತ ಒಂದು ಕಲೆ, ಸಾಹಿತ್ಯ ಒಂದು ಕಲೆ, ಅಂಗಾಂಗ ಭಾವರೂಪಣದ ಕಲೆಯೊಂದು ಸಂಗೊಳಿಸಲಿ ಕಲೆಗಳನ್ನು ಅನುದಿನವೂ ಯತ್ನದಲ್ಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ. ಬದುಕನ್ನು ಮಂಗಳಮಯ ಮಾಡಬೇಕು ಅಂದರೆ ಕಲೆಗಳ ಅವಶ್ಯಕತೆ ಇದೆ. ಅಂತಹ ಸಂಗೀತ, ಸಾಹಿತ್ಯ, ಅಂಗಾಂಗ ಭಾವರೂಪಣದ ಕಲೆ ಎಲ್ಲವನ್ನು ಕೂಡ ಆವಿರ್ಭಾವಗೊಂಡಿರ್ತಕ್ಕಂಥ ಮಹಾನ್ ಪುರುಷರು ಇವತ್ತಿಲ್ಲಿಗೆ ಬಂದು.